Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಗುರುವಾರ ನಾವು ಮಾಡಿಕೊಳ್ಳುವ ಪರಿಹಾರ, ಗುರು ಅಂದ್ರೇ ಎಲ್ಲ ಗ್ರಹಗಳಲ್ಲೂ ಕೂಡ ತುಂಬ ಮುಖ್ಯವಾಗಿ ಶಕ್ತಿದಾಯಕವಾದ ಬಹಳ ದೊಡ್ಡ ಗ್ರಹ ಅಂತ ಕರಿತೀವಿ. ಗುರು ಗ್ರಹಕ್ಕೋಸ್ಕರ ಹಾಗೂ ಗುರುವಿನ ಆಶೀರ್ವಾದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಮನುಷ್ಯ ತುಂಬ ಪ್ರಯತ್ನ ಪಡ್ತಾರೆ. ಗುರುವಿನ ಆಶೀರ್ವಾದ ಅನ್ನೋದು ಒಂದು ಸಿಕ್ಕಿದಾಗ ನಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದೇ ಇರುತ್ತೆ ಸ್ನೇಹಿತರೆ. ಸೋಲು ಅನ್ನೋದು ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಅದಕ್ಕೋಸ್ಕರನೇ ಗುರುವಿನ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಗುರುವಾರಗಳ ಸಮಯದಲ್ಲಿ ನೋಡಿ, ವಾರದಲ್ಲಿ ನಮಗೆ ಗುರುವಾರ ಅನ್ನೋದು ಕೂಡ ಬಹಳ ಮುಖ್ಯ ಆಗಿರೋದ್ರಿಂದ ಸ್ನಾನದ ನೀರಿಗೂ ಕೂಡ ನೀವು ಅರಿಶಿಣವನ್ನು ಹಾಕಿ ಸ್ನಾನ ಮಾಡ್ಕೊಳ್ಳಿ. ಆದರೆ ಗುರುವಾರದ ದಿನಗಳಲ್ಲಿ ನಾವು ಮನೆ ಒರೆಸ್ಬೇಕಾದ್ರೆ ಈ ಅರಿಶಿಣ ಹಾಗೂ ಉಪ್ಪನ್ನು ಹಾಕಿ ಮನೆಯನ್ನು ಒರೆಸೋದಿಲ್ಲ ಸ್ನೇಹಿತರೆ. ಅರಿಶಿಣ ಬೇಕಾದರೆ ಒಂದು ಚಿಟಿಕೆ ಹಾಕ್ಕೊಳ್ಬಹುದು. ಆದರೆ ಯಾವುದೇ ಕಾರಣಕ್ಕೂ ಅಷ್ಟೇ ಮನೆ ಒರೆಸ್ಬೇಕಾದ್ರೆ ಗುರುವಾರಗಳ ಸಮಯದಲ್ಲಿ ಕಲ್ಲುಪ್ಪನ್ನು ಬಳಸಬೇಡಿ. ಅಂದರೆ ಉಪ್ಪನ್ನು ಬಳಸಿ ಆ ದಿನ ಮನೆಯನ್ನು ಒರೆಸೋದಕ್ಕೆ ಹೋಗಬೇಡಿ. ಇನ್ನು ಬೇರೆ ದಿನಗಳಲ್ಲಿ ನಾವು ಮಾಡ್ಕೊಳ್ಬಹುದು. ಲಕ್ಷ್ಮೀದೇವಿ ಮನೆಯಲ್ಲಿರೋದಿಲ್ಲ ಹಾಗೂ ಗುರು ಆಶೀರ್ವಾದ ಅನ್ನೋದು ಸಿಗೋದಿಲ್ಲ. ಗುರು ಆಶೀರ್ವಾದ ಅನ್ನೋದು ಸಿಕ್ಕಿದಾಗ ಮನುಷ್ಯನಿಗೆ ಬಹಳ ಎತ್ತರ ಮಟ್ಟದಲ್ಲಿ ನಾವು ಜೀವನ ಮಾಡೋದಕ್ಕೆ ಸಾಲಗಳು ತೀರುತ್ತೆ. ಚಿನ್ನ, ಗೋಲ್ಡ್ ಅಂದರೆ ಯಾರಿಗಿಷ್ಟ ಇರೋದಿಲ್ಲ ಹೇಳಿ? ಆ ಚಿನ್ನವನ್ನು ನಾವು ತಗೊಳ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ಈ ಸಣ್ಣ ಪ್ರಯತ್ನವನ್ನು ಮಾಡಿ. ಮನೆಯಲ್ಲಿ ನಾವು ಪ್ರತಿಯೊಂದಕ್ಕೂ ಕೂಡ ಒಂದು ಮಂಗಳಕರವಾದ ಕಾರ್ಯಗಳು ಮಾಡಬೇಕು ಅಂದರೆ ಈ ಅರಿಶಿಣವನ್ನು ನಾವು ಮೊದಲನೆಯದಾಗಿ ತಗೊಳ್ತೀವಿ. ಅದು ಆರೋಗ್ಯಕ್ಕೂ ಸೌಂದರ್ಯಕ್ಕೂ ಎಲ್ಲ ಆಧ್ಯಾತ್ಮಿಕ ಪೂಜೆ ಪುನಸ್ಕಾರಗಳಿಗೂ ಕೂಡ ನಾವು ಪ್ರಾಧಾನ್ಯವಾಗಿ ತಗೊಳ್ಳುವಂಥ ಅರಿಶಿಣವನ್ನು ಏನೇ ಪರಿಹಾರ ಮಾಡಿಕೊಂಡ್ರೂ ಕೂಡ ನಮ್ಮ ಸಮಸ್ಯೆಗಳು ಬಹಳ ಬೇಗ ಆ ಸಮಸ್ಯೆಗಳಿಗೆ ಒಂದು ಫುಲ್ ಸ್ಟಾಪ್ ಇಡಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಅಡುಗೆ ಮನೆಯಲ್ಲಿ ಇರುವ ಅರಿಶಿಣವನ್ನು ನಾವು ದೇವ್ರ ಮನೆಗೆ ಬಳಸ್ಕೊಳ್ಬಾರ್ದು. ಎಲ್ಲನೂ ಕೂಡ ಸಪ್ರೇಟಾಗಿ ಇರಬೇಕು. ನೀವೇನಾದರೂ ಇಷ್ಟು ದಿನಗಳು ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಏನಾದರೂ ಇಟ್ಕೊಂಡಿದ್ರೆ ಅರಿಶಿಣವನ್ನು ಮೊದಲು ಗಾಜಿನ ಬಾಟ್ಲಿಗೆ ಹಾಕ್ಕೊಳ್ಳಿ. ಗಾಜಿನ ಬಾಟ್ಲಲ್ಲಿ ಏನೇ ಒಂದು ವಸ್ತುಗಳನ್ನ ಇಟ್ಟರೂ ಕೂಡ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಆ ಥರ ಮಾಡ್ಕೊಳ್ಳಿ. ಏನಾದರೂ ನೀವು ಅದ್ರ ಮೇಲೆ ತೂಕದ ವಸ್ತುಗಳಿಟ್ಟಿದ್ರೂ ಕೂಡ ಮೊದಲು ತೆಗೆದುಬಿಡಿ. ಅರಿಶಿಣದ ಡಬ್ಬದ ಮೇಲೆ ನಾವು ಯಾವುದೇ ವಸ್ತುಗಳನ್ನು, ಅಂದರೆ ಭಾರದ ವಸ್ತುಗಳನ್ನು, ಭಾರವಾಗಿರುವಂಥ ವಸ್ತುಗಳನ್ನು ಇಡಬಾರ್ದು. ಅದಕ್ಕೋಸ್ಕರ ನೀವು ಅಡುಗೆ ಮನೆಯಲ್ಲಿರುವ ಅರಿಶಿಣದ ಡಬ್ಬದಲ್ಲಿ ಹಾಕುವ ವಸ್ತುಗಳು, ಆ ವಸ್ತುಗಳು ತುಂಬ ಶಕ್ತಿ ಇರುವಂತೆ ಇದು ತೋರಿಸ್ಕೊಡುತ್ತೆ. ನೋಡಿ, ನೀವು ಸತತವಾಗಿ ಒಂದು ಮೂರು ಗುರುವಾರಗಳು ಮಾಡಿಕೊಳ್ಬೇಕಾಗುತ್ತೆ. ಆಗ ನಮಗೆ ಪರಿಹಾರ ಯಾವ ಥರ ಇದೆ ಅನ್ನೋದು, ಅದರ ಉತ್ತರ ರಿಸಲ್ಟ್ ಅನ್ನೋದು ನಮಗೆ ಸಿಗುತ್ತೆ. ನೀವು ಅರಿಶಿಣದ ಡಬ್ಬದಲ್ಲಿ ಕಾಳುಮೆಣಸು ಒಂಬತ್ತು ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಚೆನ್ನಾಗಿರುವಂಥ ಕಾಳುಮೆಣಸನ್ನು ಒಂಬತ್ತು ಹಾಕ್ಕೊಳ್ಳಿ, ಅಥವಾ ನೀವು ಐದು ಕೂಡ ಹಾಕ್ಕೊಳ್ಬಹುದು. ಇನ್ನೂ ಕಡಿಮೆ ಹಾಕ್ತೀವಿ ಅಂದರೂ ಕೂಡ ಮೂರು ಹಾಕ್ಕೊಳ್ಬಹುದು. ಅದು ನಿಮ್ಮಿಷ್ಟ, ಇಷ್ಟ ಹಾಕಬೇಕು ಅಂತ ಏನೂ ಇಲ್ಲ. ಒಂದು ಲೆಕ್ಕಾಚಾರದಲ್ಲಿ ಮೂರು, ಏಳು ಅಥವಾ ಒಂಬತ್ತು ಈ ಥರ ಹಾಕಿ. ಏಲಕ್ಕಿ ಬಂದು ನೀವು ಮೂರು ಅಥವಾ ಐದು ಹಾಕಿ. ಒಣಮೆಣಸು ಇರುತ್ತಲ್ವ, ಅದು ಒಂದು ಹಾಕಿ ಸ್ನೇಹಿತರೆ, ಜಾಸ್ತಿ ಬೇಡ. ಈ ವಸ್ತುಗಳೆಲ್ಲ ಯಾಕೆ? ಕಪ್ಪು ಮೆಣಸು ಹಾಗೂ ಏಲಕ್ಕಿ ಲಕ್ಷ್ಮೀ ದೇವಿಗೆ ತುಂಬ ಒಂದು ಶಕ್ತಿ ಇರುವಂಥದ್ದು, ಹಾಗೆ ಇಷ್ಟಪಡುವಂಥ ವಸ್ತುಗಳು. ಕಪ್ಪು ಮೆಣಸು ಅಂದರೆ ಮನೆಯಲ್ಲಿ ಈ ಹಣಕಾಸಿನ ಸಮಸ್ಯೆಗಳು ಬಗೆಹರಿಯುವಂಥದ್ದು, ಮನೆಯಲ್ಲಿರುವ ಒಂದು ಸಂಬಂಧಗಳು ಯಾವಾಗಲೂ ಚೆನ್ನಾಗಿರುತ್ತೆ, ಕಿತ್ತಾಟ ಅನ್ನೋದು ಇರೋದಿಲ್ಲ. ಕಿತ್ತಾಟ ಗುದ್ದಾಟ ನೋಡ್ತಾ ಇರ್ತೀವಿ ಸ್ನೇಹಿತರೆ, ಇದು ಯಾವುದು ಇರೋದಿಲ್ಲ. ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಅದಕ್ಕೋಸ್ಕರ ಇನ್ನು ಒಣಮೆಣಸು ಅನ್ನೋದು ಸ್ನೇಹಿತರೆ, ಯಾರ ಮನೆಯಲ್ಲಿ ನಿಜವಾಗ್ಲೂ ಒಣಮೆಣಸು, ಮೆಣಸಿನ್ಕಾಯಿ ಅಂತ ಹೇಳ್ತೀವಲ್ವ, ಇದನ್ನು ನೀವು ಖಾಲಿ ಆಗೋದಕ್ಕೆ ಬಿಡಬೇಡಿ. ನಮಗೆ ಈ ಕಠಿಣ ಸಮಸ್ಯೆಗಳಿದ್ದರೂ ಶತ್ರುಗಳಿದ್ದರೂ ಕೂಡ, ಹಿತಶತ್ರುಗಳೇ ಬೇರೆ, ಶತ್ರುಗಳೇ ಬೇರೆ ಸ್ನೇಹಿತರೆ. ಒಂದು ಸಮಯ ನಾವು ಶತ್ರುಗಳನ್ನಾದರೂ ನಂಬಬಹುದು, ಡೈರೆಕ್ಟಾಗಿ ನಾವು ಶತ್ರುಗಳು ಅಂತ ಹೇಳ್ಕೊಳ್ತಾರೆ. ಹಿತಶತ್ರುಗಳು ಅಂದರೆ ನಮ್ಮ ಜೊತೆನೇ ಇರ್ತಾರೆ, ಚೆನ್ನಾಗಿ ಮಾತಾಡಿಕೊಂಡು ಅವರು ನಮ್ಮನ್ನು ಒಳ್ಳೆಯದು ನಮಗೆ ಯಾವತ್ತೂ ಬಯಸೋದಿಲ್ಲ. ಅಂಥವ್ರನ್ನಿಂದ ದೂರ ಇರುತ್ತೆ. ಅವ್ರು ಏನಾದರೂ ನಮಗೆ ಕೆಟ್ಟದ್ದು ಬಯಸಿದ್ರು ಕೂಡ ಅದು ನಮ್ಮ ಹತ್ರ ಕೂಡ ಬರೋದಿಲ್ಲ. ಶತ್ರುನಾಶ ಮಾಡುವಂಥದ್ದು. ಹಾಗೆ ನಮ್ಮ ಮನಸ್ಸಲ್ಲೂ ಕೂಡ ಏನೇ ಒಂದು ಕೆಟ್ಟ ಆಲೋಚನೆಗಳಿದ್ದರೂ ಕೂಡ ಅದನ್ನು ತೆಗೆದು ಬಿಸಾಕುವಂಥದ್ದು. ನಮಗೆ ಎಲ್ಲ ಒಂದು ಮಿತ್ರರು ಇರಬೇಕು, ಯಾರು ಶತ್ರುಗಳಿರಬಾರ್ದು ಅಂತ ಅಂದ್ಕೊಳ್ತೀವಲ್ವ, ಆ ಥರ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೇವಿಯ ಆಶೀರ್ವಾದ ಅನ್ನೋದು ಸಿಗುತ್ತೆ. ತುಂಬ ಜನಕ್ಕೆ ಈ ಒಣ ಮೆಣಸಿನ್ಕಾಯಿಯ ಒಂದು ಪರಿಹಾರಗಳ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಆ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗ ಇದರಲ್ಲಿ ಮಾತ್ರ ಸದಾಕಾಲ ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸುವಂಥದ್ದಾಗುತ್ತೆ. ಇದನ್ನು ನೀವು ಡೈರೆಕ್ಟಾಗೂ ಕೂಡ ಹಾಕಬಹುದು, ಅಥವಾ ಒಂದು ಪೇಪರಲ್ಲಿ ಇಷ್ಟನ್ನು ಫೋಲ್ಡ್ ಮಾಡಿಬಿಟ್ಟಿದ್ದೆ ಅರಿಶಿಣದ ಡಬ್ಬದಲ್ಲಿ ಹಾಕಿ, ಮತ್ತೆ ಅದು ಅರಿಶಿಣ ಯಾವಾಗ ಖಾಲಿ ಆಗುತ್ತೆ ನೋಡಿ. ಆಗಬೇಕಾದ್ರೆ ನೀವು ಇದನ್ನು ತೆಗೆದು ಯಾವುದಾದ್ರೂ ಹಸಿರು ಗಿಡಗಳ ಕೆಳಗೆ ಹಾಕಬಹುದು. ಅದಾದ ಮೇಲೆ ನೀವು ಇನ್ನೊಂದು ಪರಿಹಾರ ಸೇಮ್ ಈ ಥರ, ಅಂದರೆ ಮೂರು ಬಾರಿ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟು ದಿನಗಳಿಗೊಮ್ಮೆ ಅಂತ ಎಲ್ಲ ಲೆಕ್ಕಾಚಾರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಖಾಲಿ ಆದಮೇಲೆ, ಅಂದರೆ ಅರಿಶಿಣ ಒಂದು ಬಾಕ್ಸಲ್ಲಿ ಖಾಲಿ ಆದಾಗ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ಮತ್ತೊಂದು ಉತ್ತಮವಾದಂಥ ರಿಸಲ್ಟ್ ಕೊಡುತ್ತೆ ಇಷ್ಟು ವಸ್ತುಗಳು. ನಾವು ಸಾಲ ಮಾಡ್ಕೊಂಡಿರ್ತೀವಲ್ವ, ಆ ಸಾಲಗಳು ಬೇಗ ತೀರೋದಕ್ಕೆ ಸಹಾಯ ಮಾಡುವಂಥದ್ದು. ನಾವು ತುಂಬ ಉತ್ತಮವಾಗಿ ಒಂದು ಬದಲಾವಣೆ ನಮ್ಗೆ ಆಗುವಂಥದ್ದಾಗುತ್ತೆ ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ. ಮಾಡ್ಕೊಂಡು ನೋಡಿ. ಅದರ ಜೊತೆ ಗುರುವಾರ ಲಕ್ಷ್ಮೀದೇವಿ ಫೋಟೋ ಇರುತ್ತಲ್ವ, ಫೋಟೋ ವಿಗ್ರಹ, ಆ ಫೋಟೋ ಹಿಂದೆ ನೀವು ನೀವು ಹೆಣ್ಮಕ್ಳಾದರೆ ತುಳಸಿ ಗಿಡದಲ್ಲಿ ಎಲೆಗಳನ್ನು ಕೀಳಬಾರ್ದು. ಗಂಡು ಮಕ್ಳ ಕೈಯಲ್ಲಿ ತೆಗೆಸ್ಕೊಂಡಿದ್ದೆ ಒಂದು ಎರಡು ಎಲೆಗಳನ್ನು ಕೈಯಲ್ಲಿಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಪರಿಹಾರ ಮಾಡ್ತಾ ಇದ್ದೀವಿ ತಾಯಿ, ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು ದೂರ ಮಾಡು, ಎಲ್ಲ ರೀತಿಯ ಕಷ್ಟಗಳ ಬಗ್ಗೆ ನಿನಗೆ ಗೊತ್ತಿದೆ, ಈ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿ ನಮಗೆ ಉತ್ತಮ ಜೀವನ ನಡೆಸೋದಕ್ಕೆ ದಾರಿ ತೋರಿಸು ತಾಯಿ ಅಂತ ನೀವು ಕೇಳಿಕೊಂಡು ತುಳಸಿ ಎಲೆಗಳನ್ನು ಲಕ್ಷ್ಮೀ ದೇವಿಯ ಫೋಟೋ ಹಿಂದೆ ಇಡಿ ಸ್ನೇಹಿತರೆ. ಈ ಥರ ನಾವು ಗುರುವಾರಗಳ ಸಮಯದಲ್ಲಿ ಮಾಡಿದಾಗ ಆ ತಾಯಿಯ ಅನುಗ್ರಹದಿಂದ ಉತ್ತಮವಾದ ಒಂದು ಜೀವನವನ್ನು ನಾವು ನಡೆಸೋದಕ್ಕೆ ನಮಗೆ ಖುಷಿಯನ್ನು ಕೊಡುವಂಥ ಈ ಪರಿಹಾರಗಳು ಕೈ ಬಿಡೋದಿಲ್ಲ, ತಪ್ಪದೇ ಒಳ್ಳೆಯದು ಮಾಡುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.